ಅದೊಂದು ಕಾಲ ಇತ್ತು ನಾವ್ ಹೇಳ್ತಿರೋದೊಂದೆಲ್ಲ ಕಾಲ ಇತ್ತು ಈಗ ಬದಲಾವಣೆ ಆಗಿದೆ ಕಾಲ ಈಗ ಹೆಣ್ಮಕ್ಳು ಫೊರೆನ್ಸಿಕ್ಸ್ ಮೆಡಿಸಿನ್ಸ್ಗೆ ಎರಡು ಕೋಟಿ ಮೂರ್ ಕೋಟಿ ಡೊನೇಷನ್ ಕೊಟ್ಟು ಸೇರ್ಕೋತಾ ಇದಾರೆ ಲೈನ್ ಏನು ಅಂದ್ರೆ ಇಲ್ಲಿ ನಿಮ್ಮ ಹೆಣವನ್ನು ನೀಟಾಗಿ ಕುಯ್ದು ನೀಟಾಗಿ ಪ್ಯಾಕ್ ಮಾಡಿ ಕೊಡಲಾಗುವುದು ಅಂತ ಅಂದ್ರೆ ಫೊರೆನ್ಸಿಕ್ ಸೈನ್ಸಸ್ ಇನ್ಕ್ರೀಸ್ಡ್ ಇಟ್ಸ್ ಮೊದ್ಲೊಂದ್ ಕಾಲ ಇತ್ತು ನೀವು ಹೇಳ್ದಂಗೆ ಈಗ ಅದೆಲ್ಲ ಇರಲ್ಲ ಈಗೆಲ್ಲ ಏನ್ ಮಾಡ್ತಾರೆ ಅಂತಂದ್ರೆ ಫಾರ್ಮಾಲ್ ಡಿ ಅಂತ ಒಂದು ಬರುತ್ತೆ ಆ ಫಾರ್ಮಾಲ್ ಡಿಹೈಡ್ ನ ಸಿಂಪಡಿಸ್ತಾರೆ ಡೆಡ್ ಬಾಡಿಗೆ ಅದನ್ನ ಸಿಂಪಡಿಸಿದಾಗ ಡೆಡ್ ಬಾಡಿ ಮೇಲ್ಗಡೆ ಇರ್ತಕ್ಕಂಥದ್ದೆಲ್ಲ ನಾನು ಬ್ಯಾಕ್ಟೀರಿಯಾ ಸತ್ ಹೋಗ್ಬಿಡುತ್ತೆ ಅದರಿಂದ ಸ್ಮೆಲ್ಲಿಂಗ್ ಕಡಿಮೆ ಆಗುತ್ತೆ ಮತ್ತೆ ಎಕ್ಸಾಸ್ಟ್ ಫ್ಯಾನ್ಸ್ ಮತ್ತೆ ಸಕ್ಕರ್ಸ್ ಹಾಕಿರ್ತಾರೆ ಅಷ್ಟೆಲ್ಲ ಗಲೀಜ್ ಆಗೋದಿಲ್ಲ ಬಹಳ ನೀಟಾಗಿ ಆಗುತ್ತೆ ಇದೆಲ್ಲ ನನ್ನ ಏನೋ ಪೋಸ್ಟ್ ಮಾರ್ಟಮ್ ಎಲ್ಲ ಬಿಗಿನಿಂಗ್ ನಲ್ಲಿ ಒಂದಿನ ಎರಡು ದಿನ ಕಷ್ಟ ಆಗುತ್ತೆ ಅದು ಆ ವಾಸನೆ ತಗೊಂಡು ಅದನ್ನೆಲ್ಲ ಕೆಲಸ ಮಾಡೋದಕ್ಕೆ ಮಾಸ್ಕು ಗೀಸ್ಕು ಎಲ್ಲ ಹಾಕೊಂಡಿರ್ತಾರೆ ಎಷ್ಟೇ ನೀವು ಮಾಡಿದ್ರು ಕೂಡ ವಾಸನೆ ಬಂದೇ ಬರುತ್ತೆ ಐ ಹವ್ ಅಟೆಂಡೆಡ್ ದಿ ಪೋಸ್ಟ್ ಮಾರ್ಟಮ್ ದೇರ್ ಫೋರ್ ಐ ನೋ ಇಟ್ ಆ ವಾಸನೆಗೆ ಮತ್ತೆ ಮನುಷ್ಯನಲ್ಲಿ ಇರ್ತಕ್ಕಂಥ ಒಂದು ಭಾವನೆ ಇರುತ್ತೆ ಕುಯ್ಯೋದು ಅಂತಂದ್ರೆ ಅಹಿಂಸೆ ಅಂತ ಆದ್ರೆ ಅಲ್ಲಿ ಹಾಕಿದ್ದಾರೆ ನೋಡಿ ವಿಕ್ಟೋರಿಯಾ ಆಸ್ಪತ್ರೆನಲ್ಲಿ ಪೇನ್ಲೆಸ್ ಸರ್ಜರಿ ಅಂತ ಹಾಕಿದ್ದಾರೆ ವಾಟ್ ಈಸ್ ಎ ಪೋಸ್ಟ್ ಮಾರ್ಟಮ್ ಅಂದ್ರೆ ಇಟ್ಸ್ ಎ ಸರ್ಜರಿ ಇಂದ ಬಟ್ ಇಟ್ ಈಸ್ ಆಫ್ ಎ ಗ್ರೇಟ್ ಯೂಸ್ ಫಾರ್ ದಿ ಈ ನಮ್ಮ ಅಪ್ರಿಸಿಯೇಷನ್ ಆಫ್ ಗೆ ತುಂಬಾ ಅನುಕೂಲಕರ ಆಗುತ್ತೆ ಒಂದ್ಸತಿ ಯಾವಾಗಲಾರು ಬಂದಾಗ ಇದೆಲ್ಲ ಜೂರಿಸ್ಟಿಕ್ಷನ್ ಮುಗಿ ಪ್ಯೂರ್ ಸಿವಿಲ್ ಇದ್ದಾಗ ಕರೀರಿ ವಿಲ್ ಹಾವ್ ಎ ಮೆಡಿಕಲ್ ಜೂರಿಸಫುಡೆನ್ಸ್ ಹೇಳಿದಿನಿ ತುಂಬಾ ಕೇಳ್ತಾ ಇದ್ದಾರೆ ಅಡ್ವೊಕೇಟ್ ಅಕಾಡೆಮಿ ನಿಂದನೋ ಬಾರ್ ಅಸೋಸಿಯೇಷನ್ ಇಲ್ಲ ನಮ್ಮ ಶಂಕರಪ್ಪನವ್ರದ್ದು ಆಲ್ ಇಂಡಿಯಾ ಲಾಯರ್ಸ್ ಯೂನಿಯನ್ ಅಂತ ಇದೆ ನೋಡಿ ಅದರೊಗಡೆಗು ಯಾವ್ದೆಲ್ಲಾರು ಅದ್ರೊಗಡೆಗೆ ಬಂದು ವಿತ್ ಸ್ಲೈಡ್ಸ್ ಎಲ್ಲ ಯಾವ್ದು ಏನಾಗಿರುತ್ತೆ ಅಂತ ಕ್ಲೀನ್ ಆಗಿ ಒಂದು ಒಂದೂವರೆ ತಾಸು ಎರಡು ತಾಸು ಹೇಳೋಣ ಏನು ಕಷ್ಟ ಇಲ್ಲ ತಿಳಿದಂತ ನಾಲ್ ನಾಲೆಡ್ಜ್ ನ ತಿಳಿದಂತ ಅಲ್ಪ ಸ್ವಲ್ಪನ ಹಂಚ್ಕೊಳ್ಳೋದ್ರಲ್ಲಿ ಏನು ತಪ್ಪಿಲ್ಲ ಅದನ್ನ ಕಾನೂನು ದೃಷ್ಟಿಯಿಂದ ಹೆಂಗ್ ಅಪ್ರಿಷಿಯೇಟ್ ಮಾಡಬೇಕು ಟ್ರಯಲ್ ಸಂದರ್ಭದಲ್ಲಿ ಹೆಂಗ್ ಅಪ್ರಿಷಿಯೇಟ್ ಮಾಡಬೇಕು ಅದೇ ಎವಿಡೆನ್ಸ್ನ ಸ್ಟೇಜ್ ಅಲ್ಲಿ ಹೇಗೆ ಅಪ್ರಿಷಿಯೇಟ್ ಆಗುತ್ತೆ ಅಂತದೆಲ್ಲ ಹೇಳೋದಿರುತ್ತೆ ಬೇಕಾದ್ರೆ ಎರಡು ಮೂರು ಸೀರೀಸ್ ಮಾಡಿದ್ರೆ ಒಂದು ಪ್ಲೇನ್ ಕೇಸು ಇನ್ನೊಂದು ಬೆಲಿಸ್ಟಿಕ್ಸ್ ಮತ್ತೊಂದು ಮತ್ತೊಂದು ಅಂತ ವಿಷ ಆದ್ರೆ ಏನು ಅಂತ ಬಹಳ ಚೆನ್ನಾಗಿದೆ ಸೈನ್ಸು ಎಂತ ದೇಶ ರೀ ನಮ್ದು ಮೂರ್ ಸಾವಿರದ ವರ್ಷದ ಕೆಳಗಡೆಗೆ ಹೆಣ ಕೊಯ್ದು ಸಾಕ್ಷಿ ಸಂಗ್ರಹ ಮಾಡೋ ಅಂತಹ ಒಂದು ವ್ಯವಸ್ಥೆ ನಮ್ಮ ದೇಶದಲ್ಲಿತ್ತು ಮೂರ್ ಸಾವಿರದ ವರ್ಷದ ಕೆಳಗಡೆಗೆ ಜನ ಇನ್ನೂ ಎದ್ದು ಎಚ್ಚೆತ್ಕೊಂಡಿರ್ಲಿಲ್ಲ ಅದಕ್ಕೆ ಟಾಕ್ಸಿಕಾಲಜಿ ಅಂತ ಕರೀತಾರೆ ಇವತ್ತಿಗೂ ಇದೆ ಆ ಟಾಕ್ಸಿಕಾಲಜಿನಲ್ಲಿ ಬರೇ ಅಷ್ಟೇ ಅಲ್ಲ ಅದರಿಂದ ಸಂಗ್ರಹ ಮಾಡಿದಂಥದಿಂದ ಯಾವ ವಿಷವನ್ನ ಕೊಟ್ಟಿದ್ರು ಅದು ಪ್ಲಾಂಟ್ ಬೇಸ್ಡಾ ಅನಿಮಲ್ ಬೇಸ್ಡಾ ಅಥವಾ ಸಿಂಥೆಟಿಕ್ ಅಂತ ಕಂಡೋ ಮೆಥಡ್ ಇತ್ತು ಐ ವಾಸ್ ಪಾರ್ಟ್ ಆಫ್ ದಟ್ ಲೆಕ್ಚರ್ ಆರ್ಗನೈಸ್ಡ್ ಬೈ ದಿ ಹಿಮಾಚಲ್ ಪ್ರದೇಶ್ ಫೋರೆನ್ಸಿಕ್ ಸೈನ್ಸ್ ಲ್ಯಾಬರೇಟರಿ ಮಾಡಿದ್ರು ಇಲ್ಲ ಜೈನ್ ಕಾಲೇಜ್ ನಲ್ಲಿ ಇಂಟರ್ನ್ಯಾಷನಲ್ ಸೆಮಿನಾರ್ ಅದು ಆಲ್ ಓವರ್ ವರ್ಲ್ಡ್ ದಿ ಜೂರಿಸ್ ಹ್ಯಾವ್ ಜಾಯಿಂಟ್ ಅಂಡ್ ದಿ ಎಕ್ಸ್ಪರ್ಟ್ಸ್ ಫ್ರಮ್ ದಿ ಫೋರೆನ್ಸಿಕ್ ಸೈನ್ಸ್ ಜಾಯಿಂಟ್ ಅಂಡ್ ಐ ಕೋಟೆಡ್ ದಿಸ್ ತ್ರೀ ತೌಸಂಡ್ ಇಯರ್ಸ್ ಅರ್ಲಿಯರ್ ಪೀಪಲ್ ಆರ್ ಸರ್ಪ್ರೈಸ್ ಟು ನೋ ದಿಸ್ ಈಗ ಕರೆದಿದ್ದಾರೆ ಅಲ್ಲಿಗೆ ಹಿಮಾಚಲ್ ಪ್ರದೇಶಕ್ಕೆ ಬನ್ನಿ ಸರ್ ಎರಡು ದಿನ ಕಾರ್ಯಕ್ರಮ ಮಾಡಿ ಟೂ ಇಯರ್ಸ್ ಎಕ್ಸ್ಪೀರಿಯನ್ಸ್ ಅಲ್ಲಿ ಇರ್ತಕ್ಕಂಥ ಡೈರೆಕ್ಟರ್ ಗೆ ಹೆಡ್ ಹೆಡ್ನ ಮಾಡದಂತವ್ರು ಅವ್ರು ಹೇಳ್ತಾರೆ ಮೂವತ್ತೆರಡು ವರ್ಷದಲ್ಲಿ ನಾನು ಇದೇ ಮೊದಲನೇ ಸರ್ತಿ ಇದನ್ನ ಕೇಳ್ತಿರೋದು ಅಲ್ಲಿಗೆ ನಾಲೆಡ್ಜ್ ಎಲ್ಲಿ ಹೋಯ್ತು ಹಾಕಿ ಆ ತರ ಇತ್ತು ನಮ್ಮಲ್ಲಿ ಹಾಗಿದ್ದಂತಹ ಒಂದು ಉತ್ತಮವಾಗಿರ್ತಕ್ಕಂಥ ಜ್ಞಾನವನ್ನ ನಾವು ಕಳ್ಕೊಂಡ್ಬಿಟ್ಟು ಹಲವಾರು ಇನ್ವೇಷನ್ಸ್ ಮತ್ತೊಂದು ಮತ್ತೊಂದು ಹಾಗಾಗಿ ಆ ನಾಲೆಡ್ಜ್ ಇಲ್ಲೇ ನಿಂತು ಹೋಗ್ಬಿಡ್ಬಾರ್ದು ಯಾರೋ ಒಬ್ರು ಸಣ್ಣ ಪುಟ್ಟದ ಕಲ್ತ್ಕೊಂಡಿದ್ದಾರೆ ಅಂದ್ರೆ ಅದು ಇನ್ನೊಂದು ಕಡೆ ಹೋಗ್ಬೇಕು ಇದೆಲ್ಲ ನಾನು ಡಿಸ್ಟ್ರಿಕ್ಟ್ ಜಡ್ಜ್ ಆದ್ಮೇಲೆ ಕಲ್ತಿದ್ದು ಒನ್ ಮೇ ನಾಟ್ ಏನೋ ಮೊದಲಿಂದ ಗೊತ್ತಿತ್ತು ಅಂತ ನೋ ನೆವರ್ ಎವರ್ ಐ ಮೇಡ್ ಸಮ್ ಸ್ಟಡಿ ಆಫ್ಟರ್ ಐ ಬಿಕೇಮ್ ಡಿಸ್ಟ್ರಿಕ್ಟ್ ಜಡ್ಜ್ ಫಾರ್ ಆಲ್ ದೀಸ್ ಥಿಂಗ್ಸ್ ಅಪ್ರಿಸಿಯೇಷನ್ ಹಾಗಾಗಿ ಗೊತ್ತಿರುತ್ತೆ ಇಂದ ಹಿಡಿದು ಸೆಡ್ ಅವ್ರಿಗು ಪೂರ್ತಿ ಎಲ್ಲ ವ್ಯವಸ್ಥೆ ಮಾಡಿರೋದ್ರಿಂದ ಕನ್ವಿಕ್ಷನ್ ಅಪಿಟಲ್ಲು ಮತ್ತೊಂದು ಮಗ್ದೊಂದು ಅಪೀಲ್ ಎಲ್ಲ ಮಾಡಿರೋದ ಫಾಸ್ಟ್ ಆಗುತ್ತೆ ಅಷ್ಟೇ ಇನ್ನೇನಿಲ್ಲ ಹಾಗಾಗಿ ಮಾಡೋ ಅಂತದ್ ತುಂಬಾ ಇದೆ ಅವಾಗ ಹೇಳ್ತೀನಿ ಏನೇನ್ ಆಗ್ಬೇಕು ಇದು ಇರುತ್ತೆ ನೀವ್ ಹೇಳ್ದಂಗೆ ಅವರು ಆ ವಾಸನೆ ಗೊತ್ತಾಗ್ಬಾರ್ದು ಅಂತ ಬೇರೆ ವಾಸನೆ ಸ್ನಾನ ಮಾಡ್ದಲ್ನ ಸೆಂಟ್ ಹೊಡ್ಕೋತೀವಲ್ಲ ನಂಗೆ ಹೋಗ್ಲಿ ಬಿಡಿ ತರ್ಟಿಯತ್ತು ಅವ್ರು ನೋಡಿ ಹೇಳಿ ಪಾಪ ರಾಧಾಕೃಷ್ಣ ಅವ್ರೆ ಒಂದ್ ನಿಮಿಷ ಕೇಳಿ ತಾವು ಹಿರಿಯರಿದ್ದೀರಿ ಅನುಭವಿಸ್ತಿದ್ದೀರಿ ಟ್ರಯಲ್ ಕೋರ್ಟ್ ನಲ್ಲೂ ಕೆಲವು ಪ್ರಕರಣಗಳು ನಡೆಸಿ ತಮ್ ಅನುಭವ ಇದೆ ಬೇಕಾದಷ್ಟು ಪ್ರಕರಣ ತಾವು ನಡೆಸಿದಿರಿ ಅವನ್ ಕೇಳ್ದಲ್ನೇ ನಾವ್ ಇಪಿ ಹಾಕ್ತಾ ಇರ್ತೀವಿ ನೋಡ್ತೀವಿ ಅವನ್ ಬನ್ನ ಅಲ್ಲೆಲ್ಲರೂ ಅಂತ ಇ ಪಿ ರೆಡಿ ಇಟ್ಕೊಂಡಿರೋದು ಅವ್ನ್ ಬರ್ದಲ್ನೇ ಇದ್ದಾಗ ಏನೋ ಅವ್ರ ಅಜ್ಜಿ ಸತ್ರು ಅವ್ರ ತಾತ ಸತ್ರು ಇನ್ನ ಆಯ್ತು ಸತ್ತವರ್ನೆ ನಾಕ್ಷಿ ಸಾಯಿಸಿ ಎಲ್ಲಾ ಇ ಪಿ ಹಾಕಿರ್ತೀವಿ ಆ ಸಾಹೇಬರುಗಳು ಕೂಡ ಬೇಕಾದಷ್ಟು ಇಪಿಗ್ ಅಲೋ ಮಾಡಿರ್ತಾರೆ ರೋಸ್ ಇಟ್ಟು ಹೋಗಿ ಆ ಕನ್ಸರ್ನ್ಡ್ ಲಾಯರ್ ಇಪಿ ಹಾಕಲ್ಲ ಯಾಕೆಂದ್ರೆ ಅವ್ರ ಮುಖ ತೋರ್ಸಕ್ಕಾಗಲ್ಲ ಆಗಲ್ಲ ಡಿಸ್ಟಿಕ್ ಜಡ್ಜ್ಗೆ ಯಾರು ಟ್ರಯಲ್ ಜಡ್ಜ್ ಇರ್ತಾರೋ ಅವ್ರಿಗೆ ಮುಖ ತೋರ್ಸಕ್ಕಾಗಲ್ಲ ಯಾಕಂದ್ರೆ ಅವ್ರ ಇವನ್ ಕೇಸ್ ಕೇಸಿಂದ ಅವ್ರ ಮುಖ ಅವ್ರನ್ನ ಹಾಳು ಮಾಡ್ಕೊಳಕ್ ಆಗಲ್ಲ ಟ್ರಯಲ್ ಜಡ್ಜ್ ಹತ್ರ ಒಂದ್ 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 ಗೊತ್ತಿರ್ತಾರೆ ಇವರೆಲ್ಲ ಬಂದ್ರೆ ಚೆನ್ನಾಗಿರ್ತಾರೆ ನಡೆಸ್ತಾರೆ ಇವ್ರೇನೋ ನಿಜವಾ ಬಂದಿಲ್ಲ ಇವ್ರು ನೆಕ್ಸ್ಟ್ ಟೈಮ್ ಕರೆಸ್ತಾರೆ ಇವನ್ ತಾಕತ್ತಿದೆ ಹಾಕತ್ತಿದೆ ಅವ್ನ ನೋಡೋಂತನಲ್ಲ ಒಂದ್ ವೇಳೆ ಹಂಗಾದ್ರೆ ರಿಟೈರ್ ಆಗ್ತಾರೆ ಇವೆಲ್ಲ ಒಂದು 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 ಬಿಗಿನಿಂಗ್ ಆಫ್ ಫಸ್ಟ್ ಹಿಯರಿಂಗ್ ನಲ್ಲೇನೆ ಇದನ್ನ ಮಾಡ್ಬಿಟ್ಟಿದ್ರೆ ಜಡ್ಜು ಒಪ್ಕೋಬಹುದು ಇದು ಹಂಗಾಗಿರಲ್ಲ ನಾಲ್ಕ್ ಸತಿ ಕೊಟ್ಟಿರ್ತಾರೆ ಟೈಮ್ ಎಲ್ಲ ಅದೆಲ್ಲ ಕೊಟ್ಟು ಅದೆಲ್ಲ ಆಗಿ ಸುಸ್ತಾಗಿ ಸಾಹೇಬ್ರೆ ನಮ್ ಕೈನಲ್ಲಿ ಏನು ಮಾಡಕ್ಕಲ್ಲ ಒಂದ್ ಎನ್ ಮಾಡ್ಬಿಡಿ ಅಂತ ನೀವೇ ಅಂದು ಅವ್ರ ಅಬ್ಜೆಕ್ಷನ್ ಹಾಕ್ಲಿ ಬೇಡ ಬೇಡ ಅವ್ರ ಅಬ್ಜೆಕ್ಷನ್ ಹಾಕ್ಲಿ ಥರ್ಟಿತ್ ಇಡೋಣ ನೀವ್ ನೋಡ್ಕೊಂಡ್ ಬನ್ನಿ ನಾನ್ ನೋಡೋಣ ಏನಾರ ಒಂದ್ ಮಾಡೋಣ ಏನಾರ ಒಂದ್ ಮಾಡೋಣ ಅಂತ ನೋಡ್ಕೊಂಡ್ ಬನ್ನಿ ನೀವ್ ಎಷ್ಟು ಕಟ್ತೀರಾ ಅಂತ ಹೇಳಿ ಬೇಕಾದ್ರೆ ಒಂದ್ ಇಪ್ಪತ್ತೈದು ಇನ್ಸ್ಟಾಲ್ಮೆಂಟ್ ಕೊಡೋಣ ಅಮೌಂಟ್ ಕಡಿಮೆ ಮಾಡೋದಿಲ್ಲ ಇನ್ಸ್ಟಾಲ್ಮೆಂಟ್ ಬೇಕಾದ್ರೆ ಜಾಸ್ತಿ ಮಾಡಣ ನೀವ್ ಹೇಳಿದಿರಿ ಅವ್ರ ಪರಿಸ್ಥಿತಿ ಏನು ಅಂತ ಅದನ್ನ ಗಮನಕ್ಕೆ ಆಲ್ ಆಲ್ ರೈಟ್ ರೈಟ್ ವಿಲ್ ಸಿ ಐ ಆಮ್ ನಾಟ್ ಎ ಶೈಲಾಕ್ ಓಕೆ ಅಷ್ಟ್ರ ಇರುತ್ತೆ अटोत् रात्रि अदी अट्वत्तो नो सारी मंडे ई वांटेड टू कीप इट मंडे जास्त मंगलवार विथ दिस विट नो नो नेवर एवर एंड इट इट कैन गो दि एनी एक्सटेड इंग दिवर एम्बी पीपल देमिग्रेशन अथारीटी आल थिंग्स How can there be a passport and visa entry when there is a lookout notice? What the intelligence people did? How you have been able to fly from Bangalore to USA? And if these are all now brought to the notice, for all time to come, you will lose your visa and passport. Please understand all that. Ask him to come immediately. Ask him to come immediately and surrender before the police. Anyway, there is an order in your favor. You will be released on bail. Do whatever thereafter you want as per law. மங்கள நெக்ேட் இது டிக்கெட்டு பண்ணி போலீஸ் மந்த் சேர்க்கிஷன் வஜா